ಒಂದೂವರೆ ಹಿಂದೆಯಿಂದ ಹೊರಕಿನ ಮುಂಚೆಯಿಂದನೂ ಕೂಡ ಗಟ್ಟಿ ಬೆಲ್ಲ ತೆಗೆದು ಆರ್ಗ್ಯಾನಿಕ್ ಬೆಲ್ಲ ಅಂತ ಹೇಳಿ ಮಾಡ್ತಾರೆ ಬಟ್ ಈಗ ಎಲ್ಲ ಕಡೆ ಆ ರೀತಿ ಬೇಡ ಅಂತ ಹೇಳಿದಾಗ ಗಟ್ಟಿ ಬೆಲ್ಲನೇ ಬೇಕು ಅಂತ ಹೇಳ್ತಾರೆ ಚೇಂಜ್ ಮಾಡ್ತೇವೆ ಟಲ್ಲಿ ರಿಸಲ್ಟ್ ಬಂದಿದೆ ಬಟ್ ಆಲಕರು ಬೇಡ ಅಂತ ಅದು ಅದಕ್ಕೆ ಕಲರ್ ಹಾಕೋದಿಲ್ಲ ಸುಣ್ಣ ಹಾಕೋದಿಲ್ಲ ಕೆಮಿಕಲ್ ಹಾಕೋದಿಲ್ಲ ಕಪ್ಪಗಿರುತ್ತೆ ನಾನೇ ಹೋಗಿ ನೋಡಿದಾಗ ಶಾಕ್ ಟೈಮ್ ನಾನು ಎಮ್ ಎಸ್ ಪಿ ಸಿ ಹೋಗಿ ನೋಡಿದಾಗ ಇದೆಂತ ಬೆಲ್ಲ ಹಳೆ ಬೆಲ್ಲ ಅಂತ ನಾನೇ ಕೂಗಾಡಿದೆ ಆಮೇಲೆ ನನಗೆ ಗೊತ್ತಾಗಿದ್ದು ಆರ್ಗ್ಯಾನಿಕ್ ಬೆಲ್ಲ ಅಂತ ಸೊ ಅದು ಬೇಡ ಅಂದಿದ್ದಕ್ಕೆ ನಾವು ಮತ್ತೆ ಗಟ್ಟಿ ಬೆಲ್ಲನೇ ಮಾಡ್ತೀವಿ ನಿಶ್ಚಲ್ ಯಾವಾಗಿಲ್ಲ ನೆಕ್ಸ್ಟ್ ಫುಡ್ ಪೌಡರ್ ತಯಾರಾಗ್ತಕ್ಕಂಥದ್ದು ನಮ್ಮೇನು ಮಾಡಿದ್ದೀನಿ ಯಾಕೆ ಕರ್ನಾಟಕದಲ್ಲಿ ಆಗೋದಿಲ್ಲ ಈ ರೈಟ್ಲಿಗೆ ಅದು ಹೆಲ್ಪ್ ಆಗುತ್ತಲ್ವಾ ಜೊತೆಗೆ ಒಳ್ಳೆ ಕ್ವಾಲಿಟಿ ಫುಡ್ ಸಿಗುತ್ತಲ್ವಾನು ಈಗಾಗಲೇ ನಾವು ನೂರ ಮೂವತ್ತೊಂಬತ್ತೆಲ್ಲ ಸ್ಥಿತಿ ಸಿಗುತ್ತೆ ಎಲ್ಲನೂ ಕೂಡ ನಾವು ಮಾಡಲಿಕ್ಕೆ ಹೊಸ ಮಷಿನರಿಗಳನ್ನ ವೈಜ್ಞಾನಿಕ ಎಲ್ಲ ರೀತಿಯಾಗಿ ಇವೆಲ್ಲ ಆಗಿದ್ದು ಹದಿನೈದು ವರ್ಷಕ್ಕೆ ಸೊ ಅಷ್ಟೊಂದು ಮಾಡರ್ನೈಸೇಷನ್ ಆಗೋದಿಲ್ಲ ಅದರಲ್ಲಿ ಪೌಷ್ಟಿಕಾಂಶ ಇರಬೇಕು ಏನೇನು ಮಿನ್ರಲ್ಸ್ ಇರಬೇಕು ಎಷ್ಟು ಪ್ರಮಾಣದಲ್ಲಿ ಏನೇನು ಹಾಕಬೇಕು ಅಂತ ಬರ್ತೀವಿ ಆಮೇಲೆ ಇದು ಏನು ನೀವು ಹೇಳ್ತಾ ಇದ್ದೀರಲ್ಲ ಇದು ಪೌಷ್ಟಿಕ್ ಪೌಡ್ರ್ ಬಗ್ಗೆ ಇದು ಸುಪ್ರೀಂ ಕೋರ್ಟ್ನಿಂದ ಆರ್ಡರ್ ಹಾಕಿ ಬಂದಿದೆ ನಾವು ಹೊಸದಾಗಿ ಹೋಗಿ ಯಾರಿಗೇನು ಮಾಡಿ ಅಂತ ನಾವು ಇದನ್ನು ಕೊಟ್ಟಿಲ್ಲ ಸುಪ್ರೀಂ ಕೋರ್ಟ್ ಡೈರೆಕ್ಷನ್ ಮೇಲೆ ಒಮ್ಮೆ ಅಲ್ಲ ಮೂರು ಬಾರಿ ನಾವು ಇದರ ವಿರುದ್ಧ ಹೋಗಿದ್ದೀವಿ ರಾಜ್ಯ ಸರ್ಕಾರ ನಾವು ಬೇಡ ಅಂತ ಹೋದಾಗ ಸುಪ್ರೀಂ ಕೋರ್ಟ್ ಕೊನೆಯ ಹಂತದವರೆಗೂ ಹೋರಾಟ ಮಾಡ್ತೀವಿ ಕೊನೆ ಹಂತದಲ್ಲಿ ಅವರ ಪರವಾಗಿ ಆದಾಗ ಒಂದು ಕಂಡೀಷನ್ ಹಾಕಿದ್ವಿ ಏನು ಕಂಡೀಷನ್ ಹಾಕಿದ್ದೆ ಅಂತಂದರೆ ನಮ್ಮ ಎಮ್ ಎಸ್ ಪಿ ಟಿ ಸಿಗಳನ್ನು ನೀವು ಅಭಿವೃದ್ಧಿ ಮಾಡರ್ನೈಸ್ ಮಾಡಿಕೊಡ್ಬೇಕು ಎಲ್ಲ ರೀತಿಯಾದಂಥ ಸೌಕರ್ಯಗಳನ್ನು ನಮಗೆ ನಮ್ಮ ಒಂದು ತಾಲೂಕ ಎಲ್ಲಿ ಎಮ್ ಎಸ್ ಪಿ ಟಿ ಸಿಗಳಿರ್ತದೆ ಅಲ್ಲಿನೇ ಘಟಕಗಳನ್ನು ಅಲ್ಲಿ ಅಲ್ಲಿನೇ ಎಲ್ಲ ಸಾಮಗ್ರಿಗಳನ್ನ ತಂದು ಅಲ್ಲಿನೇ ತಯಾರಿ ಮಾಡುವಂಥ ಸೊ ಅದಕ್ಕೋಸ್ಕರ ನಾವು ವೇಟ್ ಮಾಡ್ತಾ ಇದ್ದೀವಿ ಸುಮಾರು ಒಂದು ಇನ್ನೂರು ಕೋಟಿ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದ್ದೇವೆ ಒಂದೊಂದಾಗಿ ಒಂದೊಂದಾಗಿ ಅನ್ವೆಸ್ಟ್ ಸಿಗೋದು ಶುರು ಆದಮೇಲೆ ಅಲ್ಲಿನೂ ಇದಾಗಲಿಲ್ಲ ನಮ್ಮ ಜಿಲ್ಲಾ ಮಟ್ಟದಲ್ಲೇ ಈ ಪೌಡರ್ ರೆಡಿ ಆಗುತ್ತೆ ಮತ್ತು ಪೌಷ್ಟಿಕ ಆಹಾರ ಮಕ್ಕಳು